ಇಎಲ್ ಸದಯ್ ಕೇರ್ ಸೆಂಟರ್ ದೇಸಳ್ಳಿ ಬುದ್ಧಿಮಾಂದ್ಯ ಮಕ್ಕಳ ಆರೈಕೆ ಕೇಂದ್ರ ಹಾಗೂ ವಯೋವೃದ್ಧ ಕೇಂದ್ರದ ನಾಲ್ಕನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಅದ್ದೂರಿ ಸಡಗರ ಸಂಭ್ರಮದಿಂದ ಆಚರಣೆ ಮಾಡಲಾಯಿತು. ಮುಖ್ಯ ಅತಿಥಿಗಳಾಗಿ ಬಂಗಾರಪೇಟೆ ಶಾಸಕರಾದ ಎಸ್ ಎನ್ ನಾರಾಯಣಸ್ವಾಮಿ, ಕೋಲಾರ ಜಿಲ್ಲಾ ಕಾಂಗ್ರೆಸ್ನ ಮಾಜಿ ಅಧ್ಯಕ್ಷರಾದ ಕೆ ಚಂದ್ರಾರೆಡ್ಡಿ, ಬಂಗ್ಲಾ ಶ್ರೀನಿವಾಸ್, ಕಾಂಗ್ರೆಸ್ ಮುಖಂಡರು, ರಾಜ್ಯ ಸೇವಾದಳ ರಾಜ್ಯ ಕಾರ್ಯದರ್ಶಿ ಡಾಕ್ಟರ್ ಶಂಕರಪ್ಪ, ಕಿಸಾನ್ ಖೇತ್ ಕಾಂಗ್ರೆಸ್ ಮುಖಂಡರಾದ ನಾಗರಾಜ್ ಗೌಡ ಕೋಲಾರ, ಕಿಸಾನ್ ಖೇತ್ ಸಂಘದ ಅಧ್ಯಕ್ಷರಾದ ಶ್ರೀನಿವಾಸ್ ಗೌಡ, ಜೋಶ್ ಡಯಲ್, ನವೀನ್ ಎಪಿ, ಕೆಜಿಎಫ್ ರೋಟರಿ ಸಂಸ್ಥೆ ಅಧ್ಯಕ್ಷರಾದ ನವೀನ್ ಎಪಿ, ಇಎಲ್ ಸದಯ್ ಕೇರ್ ಸೆಂಟರ್ ಬಂಗಾರಪೇಟೆ ದೇಸಿಹಳ್ಳಿ ಸಂಸ್ಥೆಯ ಅಧ್ಯಕ್ಷರಾದ ಕ್ರಿಸ್ಟೋಫರ್ ದೇವದಾಸ್, ಇವರ ಧರ್ಮಪತ್ನಿ ಹರ್ಷದ್ ದಿಸ್ಕೋರ್, ಮೋಹನ್ ಕುಮಾರ್, ಕರ್ಲಿಕ್ ಶ್ರೀನಿವಾಸ್, ಸಬ್ ಇನ್ಸ್ಪೆಕ್ಟರ್ ದೇವರಾಜ್ ಮುಂತಾದ ಅನೇಕ ಗಣ್ಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಬುದ್ಧಿಮಾಂದ್ಯ ಮಕ್ಕಳಿಗೆ ಹಾಗೂ ವಯೋವೃದ್ಧರಿಗೆ ಟೂಲ್ ಕಿಟ್ಸ್ ಹಾಗೂ ರೇಷನ್ ಕಿಟ್ಗಳನ್ನು ವಿತರಣೆ ಮಾಡಲಾಯಿತು. ಈ ಶಾಲೆಯ ಮಕ್ಕಳಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಸಹ ನಡೆಸಿಕೊಡಲಾಯಿತು. ಕಿತ್ತಂಡೂರು ವೆಂಕಟರಾಮ್, Punch TV news, Kolar.
ಇರ್ತಕ್ಕಂಥ ವಿನೋದ್ ಅವರಿಗಾಗಿ ಕುರ್ಚಿಯನ್ನು ವಿತರಿಸಲಾಗುವುದು.
ಎಲ್ಲರೂ ಮಿನಿಮಮ್ ಕರಗಳನ್ನು ತಟ್ಟುவோமாக. Our students, let's
I'm from El Shaddai Care Center. The chairman is Apostle Christopher Devadas. We are reaching out to needy family. We are reaching out to those who are handicapped. And uh, we are doing a lot for them by giving even groceries to the needy family. If you want to support this ministry to reach out to them that are underprivileged, especially those who are handicapped, we are giving out wheelchairs. You can contact us at the number at uh, eight nine seven one three three four one six five. eight nine seven one three three four one six five. Your help will be a great help to reach out to all that are needy. And our center is El Shaddai Care Center International Ministry. May God bless you.
ಸರ್, ಏನ್ ಸರ್ ಇವತ್ತಿನ ಈ ಕಾರ್ಯಕ್ರಮದ ವಿಶೇಷ ಅಂದ್ರೆ?
ಸರ್, ಇಲ್ಲಿ ಎಲ್ ಶಡೈ ಕೇರ್ ಸೆಂಟರ್ ಅಂತ ದೇಶದಲ್ಲಿ ಬರುತ್ತೆ. ನಾವೊಂದು ಎಲ್ ಶಡೈ ಕೇರ್ ಸೆಂಟರ್ ಅಂತ ಹುಬ್ಳಿ ಕೇರ್ ಸೆಂಟರ್ ಮಾಡ್ತಾ ಇದ್ದೀವಿ. Disabled mentally retired childrens plus ಒಂದು ಓಲ್ಡ್ ಏಜ್ ಓಲ್ಡ್ ಏಜ್ಗೆ ನಾವು ಹೆಲ್ಪ್ ಮಾಡ್ತಾ ಇದ್ದೀವಿ. ಇದು ಎಲ್ ಶಡೈ ವೆಲ್ಫೇರ್ ಚಾರಿಟಬಲ್ ಟ್ರಸ್ಟ್ ಇಂದ ಮಾಡ್ತಾ ಇದ್ದೀವಿ. ಕೋಲಾರ ಡಿಸ್ಟ್ರಿಕ್ಟಲ್ಲಿ ಇದು ರಿಜಿಸ್ಟರ್ ಮಾಡಿದ್ದೀವಿ ಅಫಿಷಿಯಲ್ ಆಗಿ. ಸೊ ಮಂಡೇ ಟು ಫ್ರೈಡೆ ಇದು ದಿನ ಹುಡುಗರು ಬರ್ತಾರೆ, ಓಲ್ಡ್ ಏಜ್ ಬರ್ತಾರೆ, ಫ್ರೀ ಊಟ, monthly once groceries, medications, training, teaching, sports activities, ತುಂಬ ಕಾರ್ಯಗಳು ನಾವು ಮಾಡ್ತಾ ಇದ್ದೀವಿ. ಇದು ನಾವು ಸ್ವಂತವಾಗಿ ನಾವು ನಾವು ಮಾಡ್ತಾ ಇದ್ದೀವಿ. ನಮ್ಗೆ ಏನಾದರೂ ಸಹಾಯ ಏನಾದರೂ ಹೆಲ್ಪ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಒಂದು ಇವಾಗ ಬಾಡಿಗೆ ಮನೆಯಲ್ಲಿ ಮಾಡ್ತಾ ಇದ್ದೀವಿ. ಟೀಚರ್ಸು, ವಾಕಿಂಗ್ ಸ್ಟಿಕ್ಕು, ಮೆಡಿಕಲ್ ಬೆಡ್ಡು, ಈ ಥರ ತುಂಬ ಕಾರ್ಯಗಳು ಮಾಡ್ತಾ ಇದ್ದೀವಿ. ನಿಮ್ಗೆ ಏನಾದರೂ ಇನ್ಫಾರ್ಮೇಷನ್ ಬೇಕಾಗಿದ್ರೆ ನಮ್ಮದು ಅಡ್ರೆಸ್ಸು ಎಲ್ಶಡೈ ಕೇರ್ ಸೆಂಟರ್, ದೇಸಲ್ಲಿ. ದೇಸಲ್ಲಿಂದ ನೀವು ಬಂದ್ಬಿಟ್ಟು ಎಲ್ಶಡೈ ಕೇರ್ ಸೆಂಟರ್ ಖಂಡಿತ ಗೊತ್ತಾಗುತ್ತೆ. ನಂದು phone number eight nine seven one double three four one six five, eight nine seven one double three four one six five. Any time ನೀವು ಕಾಲ್ ಮಾಡಿ. ಯಾವುದೇ ರೀತಿ ಫೀಸ್ ಇಲ್ಲ, ಏನಿಲ್ಲ, ಎಲ್ಲ ಫ್ರೀ ಸರ್, ಎಲ್ಲ ಫ್ರೀಯಾಗಿ ನಾವು ಮಾಡ್ತಾ ಇದ್ದೀವಿ. ತುಂಬ ಸಂತೋಷ ಸರ್ ಅವರು ಬಂದಿದ್ದಾರೆ.
ಹಾಗಾಗಿ ನಮ್ಮ ಕಾಂಗ್ರೆಸ್ ಪಕ್ಷ ಆ, ನಮ್ಮ ಇಡೀ ದೇಶಾದ್ಯಂತ ಇಂಥ ಡಿಸೇಬಲ್ಡ್ ಪರ್ಸನ್ಸ್ಗೆ ಮತ್ತು ಓಲ್ಡ್ ಏಜ್ ಪರ್ಸನ್ಸ್ಗೆ ಅನೇಕ ಕಾರ್ಯಕ್ರಮಗಳನ್ನು ರೂಪಿಸಿ ತಮ್ಮನ್ನೆಲ್ಲನೂ ಚೆನ್ನಾಗಿ ನೋಡ್ಕೊಳ್ಬೇಕು ಅಂತಕ್ಕಂಥ ವಿಚಾರದಲ್ಲಿ ಬಹಳ ಕೇರ್ ತಗೊಳ್ತಾ ಇದೆ. ಹಾಗಾಗಿ ನಮ್ಮ ಎಲ್ ಶಾದಿ ಕೇರ್ ಸೆಂಟರ್ನ ಮುಖ್ಯಸ್ಥರಾದಂಥ ಅವರು ಈ ಕಾರ್ಯಕ್ರಮವನ್ನು ಏರ್ಪಡಿಸಿ ತಮ್ಮನ್ನೆಲ್ಲ ಚೆನ್ನಾಗಿ ನೋಡ್ಕೊಂತ ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಅವರಿಗೆ ದೇವರು ಅವರು ಚೆನ್ನಾಗಿರಲಿ ಅಂತ ಹೇಳ್ತಾ, ಆಮೇಲೆ ಮುಂದಿನ ಕಾರ್ಯಕ್ರಮಗಳಲ್ಲಿ ಸಮಾಜ ಸೇವೆಯಲ್ಲಿ ತೊಡಗಿರ್ತಕ್ಕಂಥ ಎಲ್ ಶಾದಿ ಕೇರ್ ಸೆಂಟರ್ನ ಮುಖ್ಯಸ್ಥರು ಬಹಳ ಆ, ಕಾಳಜಿ ವಹಿಸಿರುವುದು ನಮಗೆಲ್ಲನೂ ತೃಪ್ತಿ ತಂದಿದೆ. ಹೀಗೆ ಅವರು ಮುಂದುವರಿಲಿ. ಸರ್ಕಾರದಿಂದ ಮತ್ತು ನಮ್ಮ ಕಡೆಯಿಂದ ಅವ್ರಿಗೆ ಏನು ಅನುಕೂಲಗಳು ಬೇಕೋ ಅದೆಲ್ಲವನ್ನು ಮುಂದಿನ ದಿನಗಳಲ್ಲಿ ನಾವು ಮಾಡಿಕೊಡ್ತೀವಿ. ಹಾಗಾಗಿ ನೀವು ಕೂಡ ಇವ್ರ ಜೊತೆಯಲ್ಲಿ ಸಹಕರಿಸಬೇಕು, ಜೊತೆಗೆ ಇರಬೇಕು ಅಂತ ಹೇಳಿ.
ಸರ್ ಅವ್ರು ಮಾಡಿದ್ರು ಅಂತ ಇಲ್ಲ, ಎಲ್ಲರೂ ಇದ್ರ ಬಗ್ಗೆ ಕಾನ್ಸಂಟ್ರೇಷನ್ ಮಾಡಿ ಒಳ್ಳೆ ರೀತಿ ಮಾಡಿದ್ರೆ, ಒಬ್ಬೊಬ್ಬರು ಒಂದೊಂದು ಕೊಟ್ಟರೆ ಗಿವಿಂಗ್ ಹ್ಯಾಂಡ್ಸ್ ಅಂತಾರೆ. ಗಿವಿಂಗ್ ಹ್ಯಾಂಡ್ಸ್ ಅಂತಂದ್ರೆ ಒಬ್ರಿಗೊಬ್ರು ನಾವು ಕೈ ಕೊಟ್ಟರೆ ಅದು ಬೆಳೀತಾ ಇರುತ್ತೆ, ಡಿಸ್ಕಂಟಿನ್ಯೂ ಆಗುತ್ತೆ. ಸೊ ಇದನ್ನು ಕಂಟಿನ್ಯೂ ಆಗಬೇಕಂತ ನಾನು ದೇವ್ರನ್ನ ಪ್ರಾರ್ಥನೆ ಮಾಡ್ಕೊಳ್ತೀನಿ. ಇಪ್ಪತ್ತೈದರ ಮುಂಚೆ ನೀನು ಇಲ್ಲಿಂದ ಒಬ್ಬ ಮಗನ ಕರ್ಕೊಂಡೋದಲ್ಲ ಆರ್ಫನೇಜಿಂದ, ಅವನೇನು ಮಾಡ್ತಾನಂತಾನೆ. ಅವಾಗ ಏನಾಗ್ತದೆ, ಆ ಮಗನ ಇವ್ರನ್ನ ಕರ್ಕೊಂಡ್ಬಂದು ಆರ್ಫನೇಜಲ್ಲಿ ಅಡ್ಮಿಟ್ ಮಾಡ್ತಾರೆ. ನೋಡಿ ಇರುತ್ತೆ ಅಂತ ಹೇಳ್ಬಿಟ್ಟು. ಅದಕ್ಕೋಸ್ಕರ ಏನಂದರೆ, ದೊಡ್ಡವರಾದವರದ್ದು ದೊಡ್ಡವ್ರ ಮಧ್ಯೆ ಮಕ್ಕಳಿಗೆ ಗೊತ್ತಾಗೋದಿಲ್ಲ. ಒಂದು ಏಜ್ ಆದಮೇಲೆ ನಾವು ಅವ್ರಿಗೆ ಬೇಕಾಗಿಲ್ಲ ಅಂತ ಹೇಳ್ಬಿಟ್ಟು ನಮ್ಮಂತ ಬಿಟ್ಬಿಡ್ತಾರೆ. ಬಟ್ ಅವ್ನು ಎಲ್ಲಿಂದ ಬಂದ ಅನ್ನೋದು ನಮ್ಗೆ ಗೊತ್ತಾಗೋದಿಲ್ಲ. ಅವ್ರು ಹುಟ್ಟಿರೋ ಮಗ ಇಲ್ಲ, ಬಟ್ ಅವರನ್ನು ಆರ್ಫನೇಜಿಂದ ಕರ್ಕೊಂಡು ಹೋದ ಅಂತ ಮರ್ತಿದ್ದಾನೆ ಅಲ್ವಾ? ಅದರಿಂದ ನಾವು ದೊಡ್ಡವರನ್ನು ಅವ್ರ ಫ್ಯಾಮಿಲಿನಲ್ಲಿ ಇರ್ತಾರೆ, ಅವ್ರನ್ನ ದಯವಿಟ್ಟು ಆರ್ಫನೇಜಲ್ಲಿ ಸೇರಿಸಿದ್ದೀರ ನಾವು ಕೊನೆವರೆಗೂ ನೋಡ್ಕೊಳ್ಳೋದು ಪ್ರಯತ್ನ ಮಾಡೋದು ಹೇಳ್ತಾ.